ನಮಸ್ತೆ ಎಲ್ಲ ಮನಸ್ಸುಗಳಿಗೆ. ನಮ್ಮ ಟ್ರಾವೆಲ್ ಭಾಗದಲ್ಲಿ ಹೊಯ್ಸಳರ ಆಳಿದ ನಾಡು, ಬಡವರ ಊಟಿ, ಹಾಸನಾಂಬೆಯ ಕೃಪಕಟಾಕ್ಷಕ್ಕೆ ಒಳಗಾಗಿರುವ ಹಾಸನ ಕಡೆಯಿಂದ ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇತ್ತೀಚೆಗೆ ಹೃದಯಾಘಾತ ಅಥವಾ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಿರೋದು ನಮ್ಮ ಹಾಸನದಲ್ಲಿ. ವೈಜ್ಞಾನಿಕ ಅಂಕಿ ಅಂಶಗಳ ಪ್ರಕಾರ ರಾತ್ರಿ ಹೊತ್ತು ಸಮಯ ಮೀರಿ ಮೊಬೈಲನ್ನು ಉಪಯೋಗಿಸ್ತಿರುವುದು, ಜೊತೆಗೆ ಫಾಸ್ಟ್ ಫುಡ್ ಅಡಿಕ್ಟ್ ಅಥವಾ ಅದಕ್ಕೆ ಹೊಂದಿಕೊಂಡಿರುವುದು, ಜೊತೆಯಲ್ಲಿ ಅತಿಯಾದ ಸ್ಮೋಕ್ನಿಂದ ಈ ಹೃದಯಾಘಾತವು ಸಂಭವಿಸುತ್ತಿರುವುದೆಂದು ವೈಜ್ಞಾನಿಕ ಅಂಕಿ ಅಂಶಗಳು ನಮಗೆ ತಿಳಿಸುತ್ತವೆ. ಅದು ವಯಸ್ಸಿನವರಿಗೆ ಅತಿ ಹೆಚ್ಚು ಹೃದಯಾಘಾತವಾಗುತ್ತಿರುವುದು ದುಃಖಕರ. ಅದೇನೇ ಇರಲಿ, ಹಾಸನಾಂಬೆಯು ಎಲ್ಲರ ಈ ನಾಡಿನ ಮೇಲೆ ಆಶೀರ್ವಾದ ಇರಲಿ ಎನ್ನುತ್ತಾ, ಹಾಸನವು ಮಲೆನಾಡು, ಅರೆ ಮಲೆನಾಡು ಹಾಗೂ ಮಲೆನಾಡು ಪ್ರದೇಶಗಳನ್ನು ಒಳಗೊಂಡಿರುವ ಈ ಹಾಸನ ಜಿಲ್ಲೆಯು ಅನೇಕ ಕ್ಷೇತ್ರಗಳಲ್ಲಿ ಮಹತ್ವ ವ್ಯಕ್ತಿಗಳನ್ನು ನೀಡಿದ ಜಿಲ್ಲೆ. ಭಾರತದ 11ನೇ ಪ್ರಧಾನಿ ಎಚ್.ಡಿ. ದೇವೇಗೌಡರವರು ಇದೇ ಹಾಸನದವರು. ನಮ್ಮ ಸ್ಯಾಂಡಲ್ವುಡ್ಗೆ ಅನೇಕ ನಟ ನಟಿಯರನ್ನು ನೀಡಿದ ಜಿಲ್ಲೆ. Shruti, Sharan, rocking star Yash, Dhirendra Gopala, T Balakrishna ಹಾಗೂ ಕ್ರಿಕೆಟಿಗ ಜಾವಗಲ್ ಶ್ರೀನಾಥನವರು, ಜೊತೆಯಲ್ಲೇ ನಮಗೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ನಾರಾಯಣಗೌಡರು, ಇಸ್ರೋದ ಮಾಜಿ ಅಧ್ಯಕ್ಷರಾದ ಎಸ್ ಕಿರಣ್ ಕುಮಾರ್ ಅವರು ಇದೇ ಜಿಲ್ಲೆಯವರಾಗಿದ್ದಾರೆ. ಅಂತ ಬಡವರ ಊಟಿಯಾದಂಥ ನಮ್ಮ ಹಾಸನ ಜಿಲ್ಲೆಯು ಒಂದ್ಸಲ ವೀಕ್ಷಿಸೋಣ ಬನ್ನಿ. ಇದಿದೆಯಲ್ಲ ವಿಸ್ತೀರ್ಣದಲ್ಲಿ ಭರತ ಖಂಡದಲ್ಲಿ ಎರಡನೇ ದೊಡ್ಡದಾದ ಬಸ್ ನಿಲ್ದಾಣ ನಮ್ಮ ಹಾಸನದ ಬಸ್ ನಿಲ್ದಾಣ. ನಮ್ಮ ಕರ್ನಾಟಕಕ್ಕೆ ಬಂದ್ರೆ ವಿಸ್ತೀರ್ಣದಲ್ಲಿ ಹಾಸನ ಜಿಲ್ಲೆಯು ಮೊದಲನೇ ಸ್ಥಾನವನ್ನು ಪಡೆದುಕೊಳ್ಳುತ್ತಾ. ಸಪರೇಟ್ ಅಂದ್ರೆ ಒಂದೊಂದು ತಾಲೂಕುಗಳಿಗೆ ಒಂದೊಂದು ಅಂಕಣ ಅಂದ್ರೆ ಪ್ಲಾಟ್ಫಾರ್ಮ್ಗಳು ಒಳಗೊಂಡಿರ್ತಕ್ಕಂಥ ಹಾಸನದ ಬಸ್ ನಿಲ್ದಾಣ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಮೆಜೆಸ್ಟಿಕ್ಕಿನ ಮೀರಿ ವಿಸ್ತೀರ್ಣದಲ್ಲಿ ಅತಿ ದೊಡ್ಡದಾದ ಬಸ್ ನಿಲ್ದಾಣ ಯಾವುದಪ್ಪ ಅಂದ್ರೆ ಹಾಸನದ ಮೇನ್ ಸೆಂಟ್ರಲ್ ಬಸ್ ನಿಲ್ದಾಣ.
ಬೇಲೂರಿನ ಚನ್ನಕೇಶವ ದೇವಾಲಯ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ, ಅಂದರೆ ಬಸ್ ಸ್ಟ್ಯಾಂಡಿಂದ 900 ಮೀಟರ್ ಅಂತರದಲ್ಲಿರುವ ಚನ್ನಕೇಶವ ದೇವಾಲಯ. ಹಾಗಾದರೆ ಈ ದೇವಸ್ಥಾನವನ್ನು ನಿರ್ಮಿಸಿದವರು ಯಾರೆಂದರೆ ಹೊಯ್ಸಳರ ಪ್ರಸಿದ್ಧ ಅರಸನಾದ ವಿಷ್ಣುವರ್ಧನ್ನು ಕ್ರಿಸ್ತಶಕ 1116ರಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ. ಹಾಗಾದರೆ ಈ ದೇವಸ್ಥಾನ ನಿರ್ಮಾಣ ಕಾರಣವೇನಪ್ಪ ಅಂದರೆ, ಹೊಯ್ಸಳರದ ವಿಷ್ಣುವರ್ಧನನು ಚೋಳರ ಅವರ ವಿರುದ್ಧ ಗೆಲುವಿನ ನೆನಪಿಗಾಗಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ. ದೇವಸ್ಥಾನವನ್ನು ಯಾರಿಗೆ ಸಮರ್ಪಿಸಲಾಗಿದೆ ಅಂದರೆ, ಶೈವರು ಶಿವನನ್ನು ಪೂಜಿಸಿದರೆ ವೈಷ್ಣವರು ವಿಷ್ಣುವನ್ನು ಪೂಜಿಸುವರು. ಎರಡರಲ್ಲಿ ಅಂದರೆ ನಮಗೆ ವಿಷ್ಣುವಿನ ಆರಾಧಕರಾದ ಶೈವರಿಗೆ ಈ ದೇವಸ್ಥಾನವು ಯಾತ್ರಾ ಸ್ಥಳ, ಅಂದರೆ ವಿಷ್ಣುವಿಗೆ ಈ ದೇವಸ್ಥಾನವನ್ನು ಅರ್ಪಿಸಲಾಗಿದೆ. ಹಾಸನ ಜಿಲ್ಲೆಯನ್ನು ನಾವು ರಾಜಕೀಯವಾಗಿ ತೆಗೆದುಕೊಂಡರೆ ಒಂದು ಲೋಕಸಭೆ ಕ್ಷೇತ್ರ, 7 ವಿಧಾನಸಭೆ ಕ್ಷೇತ್ರಗಳನ್ನು ಈ ಜಿಲ್ಲೆ ಒಳಗೊಂಡಿದೆ. ಭಾರತದಲ್ಲಿ 2 ಏಲಕ್ಕಿ ಸಂಶೋಧನಾ ಸಂಸ್ಥೆಗಳಿವೆ. ಕೇರಳ ಬಿಟ್ಟರೆ ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿ ಒಂದು. ಈ ಸಕಲೇಶಪುರವು ಗಿರಿಧಾಮ ಮತ್ತು ಜೀವ ವೈವಿಧ್ಯತೆ ಹೊಂದಿರುವ ಹಾಸನ ಜಿಲ್ಲೆಯ ಪ್ರಮುಖ ತಾಲೂಕುಗಳಲ್ಲಿ ಈ ನಮ್ಮ ಸಕಲೇಶಪುರವು ಒಂದು. ಹಾಸನ ಜಿಲ್ಲೆಯ ತಾಲೂಕು ಹಾಸನ, ಹೊಳೆನರಸೀಪುರ, ಆಲೂರು, ಅರಕಲಗೂಡು, ಅರಸೀಕೆರೆ, ಬೇಲೂರು, ಸಕಲೇಶಪುರ, ಚನ್ನರಾಯಪಟ್ಟಣ ಇವು ಹಾಸನ ಜಿಲ್ಲೆಯ ತಾಲೂಕುಗಳು. ಮಹಾರಾಜ ಪಾರ್ಕ್ ಹಾಸನ. ಒಂದು ಸಮಯದಲ್ಲಿ ಇದು ಪ್ರಾಣಿ ಸಂರಕ್ಷಣಾ ಸ್ಥಳವಾಗಿತ್ತು. ಇವಾಗ ಹಾಸನದ ನಗರಸಭೆಯು ಇದನ್ನು ಜನಗಳಿಗಾಗಿ ಪಾರ್ಕ್ನ ವ್ಯವಸ್ಥೆ ಮಾಡಲಾಗಿದೆ.
ನಕ್ಷತ್ರ ಆಕಾರದಲ್ಲಿರುವ 8 ದಿಕ್ಕುಗಳನ್ನು ಆವರಿಸಿಕೊಂಡಿರುವ ಮಂಜರಾಬಾದ್ ಕೋಟೆ ಅಥವಾ ಮಂಜರಾಬಾದ್ ಫೋರ್ಟ್ ಸಕಲೇಶಪುರದಿಂದ 5 ಕಿಲೋಮೀಟರ್ದಲ್ಲಿರುವ ದೋಣಿಗಲ್ ಎಂಬ ಸಣ್ಣ ಗ್ರಾಮದಲ್ಲಿ ನಾವು ಮೇಲೆ ಬೆಟ್ಟ ಹತ್ತಿಕೊಂಡ ನಂತರ ಈ ನಮ್ಮ ನಕ್ಷತ್ರಾಕಾರದ ಕೋಟೆ ನಮಗೆ ದೊರೆಯುತ್ತದೆ. ಈ ಕೋಟೆಯನ್ನು ಕಟ್ಟಿದ್ದವರು ಟಿಪ್ಪು ಸುಲ್ತಾನ್. ಇಸ್ಲಾಮಿಕ್ ಶೈಲಿಯಲ್ಲಿರುವ ಈ ನಕ್ಷತ್ರಾಕಾರದ ಕೋಟೆಯು 5 ಎಕರೆದಲ್ಲಿ ವಿಸ್ತೀರ್ಣವನ್ನು ಒಳಗೊಂಡಿರ್ತಕ್ಕಂಥ ಈ ಪ್ಲೇಸು 389 ಮೀಟರ್ ಎತ್ತರದಲ್ಲಿದೆ. ಹಾಗಾದರೆ ಈ ಕೋಟೆ ಯಾಕೆ ಕಟ್ಟಿದ್ನಪ್ಪ ಅಂದರೆ, ಮಡಿಕೇರಿ ಮತ್ತು ಮಂಗಳೂರು ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ಟಿಪ್ಪು ಸುಲ್ತಾನ್ ಈ ಕೋಟೆಯನ್ನು ನಿರ್ಮಿಸಿದನು. ಹಾಗಾದರೆ ಇಲ್ಲಿ ಒಳಗಿರ್ತಕ್ಕಂಥ ನೀರಿನ ಕೊಳ, ಶಯನಗೃಹಗಳು ಮತ್ತು ಸಾಮಗ್ರಿಗಳ, ಆಹಾರ ಸಾಮಗ್ರಿಗಳು ಇಡುವ ವ್ಯವಸ್ಥೆಯನ್ನು ಟಿಪ್ಪು ಸುಲ್ತಾನ್ ಈ ಕೋಟೆಯೊಳಗೆ ನಿರ್ಮಿಸಿದ್ದನು. ಈ ಕೋಟೆಯನ್ನು 1785 ಮತ್ತು 1792ರ ಮಧ್ಯಭಾಗದಲ್ಲಿ ನಿರ್ಮಿಸಲಾಯಿತು. ಹಾಗಾದರೆ ಈ ಕೋಟೆಯನ್ನು ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಶ್ರೀರಂಗಪಟ್ಟಣದ ನಾಶದ ನಂತರ ಈ ಕೋಟೆಯನ್ನು ವಶಪಡಿಸಿಕೊಂಡು ಈ ಕೋಟೆಯ ಅನೇಕ ಅಂದರೆ ನಕ್ಷತ್ರಾಕಾರದಲ್ಲಿರತಕ್ಕಂಥ ಈ ಪ್ಲೇಸನ್ನು ಬ್ರಿಟಿಷರು ನಾಶಪಡಿಸಿದರೆ ಎನ್ನಲಾಗುತ್ತದೆ. ಇದು ಮಂಜರಾಬಾದ್ ಫೋರ್ಟ್. ಹಾಸನ ಜಿಲ್ಲೆಯ ಆರ್ಥಿಕತೆ, ಆರ್ಥಿಕ ವಲಯವನ್ನು ಒಳಗೊಂಡಿರುವ ಜವಳಿ, ಆಹಾರ, ಔಷಧಿ. HPCL ಕೈಗಾರಿಕಾ ಪ್ರದೇಶವು 103 ಎಕರೆದಲ್ಲಿ ಹರಡಿಕೊಂಡಿರುವ ಕೈಗಾರಿಕಾ ಈ ಪ್ರದೇಶವು 14 ಜಿಲ್ಲೆಗಳಿಗೆ ಪೆಟ್ರೋಲ್, ಡೀಸೆಲ್ ಮತ್ತು ಎಥೆನಾಲ್ ಅನ್ನು ಪೂರೈಸುತ್ತದೆ. ಭಾರತದ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರವಾದ ಇಸ್ರೋ ನಿಯಂತ್ರಣ ಕೇಂದ್ರ ಇರುವುದು ನಮ್ಮ ಹಾಸನದಲ್ಲಿ. ಗೋರೂರಿನ ಹೇಮಾವತಿ ಜಲಾಶಯ. ಕರ್ನಾಟಕದಲ್ಲಿ ಅತಿ ದೊಡ್ಡ ಜಲಾಶಯ ಯಾವುದು ಗೊತ್ತಾ? ಈ ಗೋರೂರಿನ ಹೇಮಾವತಿ ಜಲಾಶಯ. ಕಾವೇರಿಯ ಉಪನದಿಯಾದ ಹೇಮಾವತಿ ನದಿಯು ಈ ಜಲಾಶಯ ಮುಖ್ಯ ಕಾರಣ ಕುಡಿಯುವ ನೀರು, ನೀರಾವರಿಯ ಸವಲತ್ತಿಗಾಗಿ ಮತ್ತು ಇತರ ಚಟುವಟಿಕೆಗಳಿಗಾಗಿ ಗೋರೂರಿನಲ್ಲಿ ಹೇಮಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಹೇಮಾವತಿ ಜಲಾಶಯ. ಬನ್ನಿ, ಈ ಡ್ಯಾಮು ನೋಡುತ್ತಾ ಇದ್ರ ಬಗ್ಗೆ ವಿವರಿಸೋಣ.
ಹೇಮಾವತಿಯ ನದಿಯ ನೀರು ಅಂದರೆ ಇದು ಒಂದು ಸಣ್ಣ ಒಂದು ಉಪ ಕಾಲುವೆಯಾಗಿ ಮಾಡಿದ್ದಾರೆ. ಅಂದರೆ ಇಲ್ಲಿ ಲೋಕಲ್ ಅವರಿಗೆ ನೀರಿನ ವ್ಯವಸ್ಥೆ ಅನಿಸುತ್ತೆ ಅದು. ಇದರ ಸಂಗ್ರಹಣಾ ಸಾಮರ್ಥ್ಯವು 37.10 TMC ಅಂತ ಹೇಳ್ತಾರೆ. ಹಾಗಾದರೆ ಇದರ ಆರಂಭಿಸಿದ ವರ್ಷ 1985 ಅಂತ ಕೆಲವು ಕಡೆ ಇದೆ, ಕೆಲವೊಂದು ಕಡೆ ಬೇರೆ ಬೇರೆ ಇಶ್ಯೂಗಳಿದಾವೆ. ಅಧಿಕೃತವಾಗಿ ಈ ಅಣೆಕಟ್ಟು 85ರಲ್ಲಿ ನಿರ್ಮಾಣ ಮಾಡ್ತಾರೆ. ಈ ಅಣೆಕಟ್ಟಿನ ಉದ್ದ ಎಷ್ಟಿದೆಪ್ಪ ಅಂದರೆ 4692 ಮೀಟರ್ ಉದ್ದವಿದೆ ಅಂತ ಈ ಅಣೆಕಟ್ಟಿಂದು. ಇಲ್ಲಿ ಕಾಣ್ತದಲ್ಲ ಇದು ಅಂದರೆ ಈ ನೆಲದಿಂದ ಮೇಲೆಗೆ ಎತ್ತರವು 58.5 ಮೀಟರ್ ಎತ್ತರದಲ್ಲಿದೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು 6 ಗೇಟಿನ ಹೇಮಾವತಿಯ ಜಲಾಶಯ. ವಾರ್ಷಿಕವಾಗಿ ಅದಕ್ಕಿಂತ ಹೆಚ್ಚಿನಾಗಿ ಮಳೆ ಆಗಿರೋದ್ರಿಂದ ಈ ಡ್ಯಾಮು ತುಂಬಿರೋದ್ರಿಂದ ಇನ್ನೂ ಇದು ಓಪನ್ ಮಾಡಿಲ್ಲ. ಆದರೆ ಮೇಲಿಂದ ನೋಡಿ ನೀರು ಚಿಮ್ತಾ ಇದ್ದಾವೆ, ನೀರು ಸಣ್ಣಾಗಿ ಬರ್ತಾನೆ ಇದ್ದಾವೆ. ಅಂದರೆ ನೀರು ಮೇಲ್ಗಡೆ ಫುಲ್ ಆಗಿದೆ ಅಂತ ಅರ್ಥ. ಇನ್ನೂ ನೀರು ಬಿಟ್ಟಿಲ್ಲ, ಇನ್ನೂ ಗೇಟ್ ಓಪನ್ ಮಾಡಿಲ್ಲ ಇದ್ರದ್ದು. ತೆಂಗಿನಕಾಯಿ ಮತ್ತು ರಾಗಿ ತುಮಕೂರು ಬಿಟ್ಟರೆ ಎರಡನೇ ಸ್ಥಾನ ಹಾಸನ ಜಿಲ್ಲೆ. ಹಾಗೆ ಇನ್ನೂ ಒಂದೇನಪ್ಪ ಅಂದರೆ ಕಾಫಿಯಲ್ಲಿ ಹಾಸನ ಜಿಲ್ಲೆಯು ಮೂರನೇ ಸ್ಥಾನ ಇದೆ. ಹಾಗಾದ್ರೆ ಇಲ್ಲಿ ಇನ್ನೂ ಏನೇನು ಬೆಳಿತಾರಂದು ನಾವು ಇಲ್ಲಿನ ರೈತರನ್ನ ಕೇಳೋಣ ಬನ್ನಿ. ಇನ್ನು ಏನೇನು ಬೆಳಿತೀರಣ್ಣ ಇಲ್ಲಿ ಹಾಸನದಾಗ?
ಹಾಸನ ಜಿಲ್ಲೆಯಲ್ಲಿ ಮೆಕ್ಕೆಜೋಳ, ರಾಗಿ, ಆಮೇಲೆ ಎಳ್ಳು, ಆಲೂಗೆಡ್ಡೆ ಇವೆಲ್ಲ ಬೆಳಿತೀವಿ.
ಹಾಂ, ರಾಗಿ, ಹಾಂ ಹಾಂ, ಆಲೂಗಡ್ಡೆ, ಹಾಂ
ತೆಂಗಿನ ತೋಟ ಜಾಸ್ತಿ, ತೆಂಗಿನ ತೋಟ ಜಾಸ್ತಿ.
ಹಾಂ, ತೆಂಗಿನ ಕೊಟ್ಟೆ ಹೆಚ್ಚು ಜಾಸ್ತಿನಾ? ಹಾಂ ಹಾಂ ಹಾಂ, ನೀವು ಇದೆಲ್ಲ ಹಾಕಿದಾರಲ್ಲ ಇವೆಲ್ಲ ಮೆಕ್ಕೆಜೋಳನಾ?
ಹಾಂ, ಮೆಕ್ಕೆಜೋಳ ಇದು. ಹ್ಞೂ, ಮೆಕ್ಕೆಜೋಳ.
Okay okay. ಇನ್ನು ಬೇರೆ ಬೇರೆ ಇನ್ನೇನು ಬೆಳಿತಾರ ಜಾಸ್ತಿ? ಈ ಕಡೆ ನಾವು ಸಕಲೇಶ್ಪುರ ಕಡೆ ಹೋದ್ರೆ ಜಾಸ್ತಿ ಆ ಕಡೆ ಏನಿದೆ?
ಆ ಕಡೆ ಮೆಕ್ಕೆಜೋಳ ಬೆಳಿತಾರೆ, ಭತ್ತ ಭತ್ತ ಜಾಸ್ತಿ ಆ ಕಡೆ.
ಭತ್ತ.
ಅದೇ ತೋಟ, ಕಾಫಿ ತೋಟ ಇದು ಕಾಫಿ.
ಹಾಂ ಹಾಂ, ಓಕೆ ಓಕೆ. ಜಾಸ್ತಿ ಅಂದರೆ ನೀವು ಮೆಕ್ಕೆಜೋಳ.
ನಾವಿಲ್ಲೆಲ್ಲ ರೈತರು ಇವೆಲ್ಲ ಮೆಕ್ಕೆಜೋಳ, ರಾಗಿ, ಹುರುಳಿ, ಆಮೇಲೆ ಇದು ಎಳ್ಳು, ಎಳ್ಳು ಎಳ್ಳು ಪುಟ್ಟೆಳ್ಳು.
ಹಾಂ, ಹುರುಳಿ, ಹಾಂ, ಓಕೆ. ಏಲಕ್ಕಿನೂ ಬೆಳಿತಾರ
ಏಲಕ್ಕಿ ಇಲ್ಲ ಇಲ್ಲಿ, ಅದು ಸಕಲೇಶ್ಪುರ.
ಸಕಲೇಶ್ಪುರಲ್ಲಿ ಬೆಳಿತಾರಲ್ಲ ಜಾಸ್ತಿ?
ಸಕಲೇಶ್ಪುರ. ಹಾಂ, ಮಳೆ ಮಳೆ ಅಲ್ಲಿ ಇಲ್ಲಿ ಮಳೆ ಇಲ್ಲ, ಹಿಂಗೆ ಬೆಂಗಾಡಿದು,
ಹಾಂ ಹಾಂ, ಅಲ್ಲಿ ಜಾಸ್ತಿ ಮಳೆ ಸಕಲೇಶ್ಪುರಲ್ಲಿ. ಹಾಂ, ನಿಮ್ಮ ಕಡೆ ಮಳೆ ಇಲ್ಲ. ಓಕೆ ಓಕೆ. ಅಂದರೆ ಒಂದು ಕಡೆ ಮಲೆನಾಡು, ಒಂದು ಕಡೆ ಅರೆ ಮಲೆನಾಡು.
ಬೆಂಗಾಡಿದು ಮಳೆನೇ ಇಲ್ಲ.
ಓ, ಈ ಕಡೆ ಸ್ವಲ್ಪ ಮಳೆನೇ ಇಲ್ಲ. ಸಕಲೇಶ್ಪುರದಲ್ಲಿ ಎನಿ ಟೈಮ್ ಮಳೆನೇ ಆಗ್ತದೆ, ಇನ್ನು ಇದುವರೆಗಾಗಿ ಮಳೆ ಆಗ್ತಾ ಇದೆ.
ಬಿಟ್ಟರೆ ಸಾಕು ಅಂತ ಆ ಕಡೆ.
ಹೌದು ಹೌದು ಹೌದು, ಇಲ್ಲೇದೆ ನೋಡಿ ಮಳೆ ಆಗ್ತಾ ಇಲ್ಲ.
ಇಲ್ಲಿ ಮಳೆನೇ ಇಲ್ಲ ನಮ್ಗೆ. ಹಿಂಗೆ ರೈತರು ಈಗ ಬಂದಾಗ ಈ ನೀರಾವರಿ ಇದೆ ಇದೆ ಮಾಡ್ಕೊಂಡ್ರೆ ಉಪ್ಪು ನೀರಾವರಿ ಇಲ್ಲ, ನೀರಾವರಿ ಇಲ್ಲ.
ಓಕೆ, ನೀವೆಲ್ಲ ನೀರಾವರಿ ಇದೆಯಾ ಈ ಕಡೆ ಎಲ್ಲ ನಿಮಗೆ? ಓಹೋ ಹೋ, ಇವೆಲ್ಲ ಬೆಳೆಗಳು ಹೊರಭೂಮಿ ಇದ್ದಂಗೆ ಇದಾವ.
ಬೆಳೆ ಮಳೆ ಮಳೆ ಮಳೆ. ಹ್ಞೂ,
ಓಕೆ, ಇವೆಲ್ಲ ಕೆಂಪು ಮಣ್ಣು. ಅದೇನು ಕಲ್ಲು ಕಲ್ಲು ಇದಾವಲ್ಲ ಅಲ್ಲಿ ಆ ಕಡೆ ಹೊಲದಲ್ಲಿ ಫುಲ್ಲು ಈ ಥರ ಈ ಬಿನ್ಸೆ ಕಲ್ಲುಗಳೇ ಇದಾವೆ ಅಲ್ಲೆಲ್ಲ.
ಅದೆಲ್ಲ ಅದು ಬ್ಲಾಕಿನ ಕಲ್ಲದು.
ಹಾಂ ಹಾಂ, ಅಂದ್ರೆ ಅದ್ರಾಗೆ ಬಿತ್ತನೆ ಮಾಡ್ತಾರ?
ಅದು ಬಿತ್ತೆ ಮಾಡ್ತಾರೆ. ಅದು ವಾಡಿ ಇದೆಯಲ್ಲ ಜಾಸ್ತಿಯಾ, ಅಲ್ಲಿದ್ದ ಅದು ಮೇಲ್ಗಡೆ ಬರಲ್ಲ, ಕಲ್ಲು ಬರ್ತವೆ.
ಹಾಂ ಅದು ಬೆಟ್ಟ ಪಟ್ಟದೆಲ್ಲ ಕಲ್ಲು ಇದರ ಒಳಗಡೆ ಬರ್ತಾವೆ. ಹಾಂ ಹಾಂ ಹಾಂ
ಅದೇ ಪೈರು ಮಾಡೋರು ಮಾಡ್ತಾರೆ ಚೆನ್ನಾಗಿ ಗೇಮಿ ಮಾಡ್ಕೊಂಡು ಎಲ್ಲನೂ.
Okay okay okay.
ಹ್ಞೂ,
ಇಲ್ಲಿ ಎಕರೆಗೆ ಹೇಗಿದೆ ಭೂಮಿ?
ಇದು ಇವೆಲ್ಲ ಕಮ್ಮಿ ಇವೆಲ್ಲವ.
ಇವೆಲ್ಲ ಕಮ್ಮಿನಾ? ಹಾಂ,
ಭೂಮಿ ಎಕರೆಗೆ ಅಂದರೆ ಆ ಕಡೆ ಎಲ್ಲ ತಗ್ಗು ತೋಟದ ಸಹ ಇದು ಐಟಮ್ಗಳು ಇರ್ತಾವಲ್ಲ ತೋಟದ ಹತ್ರ ಎಲ್ಲ, ಅವೆಲ್ಲ ಒಂದೊಂದು ಲಕ್ಷ ರೂಪಾಯಿ ಕುಂಟೆ.
ಓಕೆ ಓಕೆ. ಆ ಕಡೆ ಜಾಸ್ತಿ ಕುಂಟೆ.
ಕುಂಟೆ ಲಕ್ಷ 70-80 ಸಾವಿರ ಹಿಂಗೆಲ್ಲ ನಡೆಯುತ್ತೆ.
ಓ ಓಕೆ ಓಕೆ. ಈ ಕಡೆ ಕಡಿಮೆ ಅಂತೀರ?
ಇದು ಬೆಂಗಾಡು ಪೂರ್ತಿ ಇದು ಇದು
ಹಾಂ, ಮಳೆ ಬಂದ್ರೆ ಮಾತ್ರ ಮಳೆ ಆಶ್ರಿತ ಬೆಳೆ ಇವು.
ಬೆಳೆ ಇವು.
ಓಹೋ, ಮಳೆ ಬಂದರೆ ಬೆಳಿಬೇಕು.
ಮಳೆ ಬಂದರೆ ಬೆಳಿಬೇಕು.
Okay okay. ಇದು ಮೆಕ್ಕೆಜೋಳ ಕ್ವಿಂಟಲ್ ಹೆಂಗಿದೆ?
ಇದು ಮೊದಲೆಲ್ಲ ಕಮ್ಮಿ ಇತ್ತು 1,500 ಒಳಗೆ.
ಹಾಂ ಹಾಂ.
ಈಗ ಗೌರ್ಮೆಂಟಿಂದ 2,000 ರೂಪಾಯಿ 2,500 ಹಾಕ್ಸ್ಕೊಡ್ತೀನಿ ಅಂತೇಳಿ ಇದು ಮಾಡ್ತಾಯಿದ್ದಾರೆ ಸರ್ಕಾರ.
ಓ, ಸರ್ಕಾರ ಬೆಲೆಯನ್ನು ಹೆಚ್ಚು ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹ್ಞೂ, ರಾಗಿ ಎಲ್ಲ ಅವರೇ ಅವ್ರು ಗೌರ್ಮೆಂಟಿಂದಲೇ ಜಾಸ್ತಿ ಎಲ್ಲ ರಾಗಿ ಇದು ಜಾಸ್ತಿ ಇದು.
ಓಕೆ ಓಕೆ, ಜಾಸ್ತಿ ಬೆಳೀತಾರೆ. Okay okay.
ಹ್ಞೂ, ರಾಗಿ 4,000 ಅದೇ ಅವರು ನೆಪೇಟಿಗೆ ಬಿಡ್ತಾರೆ.
ರಾಗಿ ಹೆಂಗಿದೆ? ಹಾಂ, ಇವಾಗ APMC ಮಾರ್ತೀರ ನೀವೆಲ್ಲ?
ಅವೆಲ್ಲ 4,000. ಈಗ ನಾವು ಮಾರೋದು ಮಾಮೂಲಿ ಮಾರ್ತೀವಲ್ಲ ಸಂತೆಯಲ್ಲೆಲ್ಲ ತಗೊಂಡೋದಾಗ ಅಲ್ಲೇ 3,000 3,500 ಹಾಕಿ ಕೊಡ್ತಾರೆ ಅಷ್ಟೇ.
ಹಾಂ. ಓ, ಅಂದ್ರೆ ಕ್ವಾಲಿಟಿ ಮೇಲೆ ಕ್ವಿಂಟಲ್ ಲೆಕ್ಕದ್ರೆ 3.5 4,000.
ಇಲ್ಲ, ಕ್ವಾಲಿಟಿನೇ ಕ್ವಾಲಿಟಿ ಮೇಲೂ ಹಾಕ್ತಾರೆ.
ಹಾಂ,
ಇದು ಗೌರ್ಮೆಂಟಿಗೆ ಹೋದರೆ 4,000 4,000 4,200 ಹಿಂಗೆಲ್ಲ ಹಾಕ್ತಾರೆ ಗೌರ್ಮೆಂಟಿಗೆ ಹೋದರೆ.
ನಾಲ್ಕು. ಓ ಓಕೆ, ಓ 4,000. ಹಾಂ ಹಾಂ.
ನಪೇಟು ಅಂತ ಬರ್ತಾರೆ, ಅದಕ್ಕೆ ಹೋದರೆ
ಇಲ್ಲಿ ಜನಗಳು ತೊಗೊಂಡ್ರಪ್ಪ ಅಂದರೆ 3,500 3,000 ತೊಗೊಂಡು.
ಹ್ಞೂ 3,000. ಇದು ಅದು ಮಾಮೂಲಿ ಇರಲ್ವಲ್ಲ, ಅದೊಂದು 2 ತಿಂಗಳು ಮಾಡ್ತಾರೆ ಅಷ್ಟೇ ಗೌರ್ಮೆಂಟಿಂದವ.
ಹಾಂ ಹೌದು. ಹಾಂ ಹಾಂ ಹಾಂ, ಕಂಟಿನ್ಯೂ ಇರಲ್ಲ.
ಅವಾಗೆಲ್ಲ ಎನಿ ಟೈಮ್ ಇರಲ್ಲ.
ಓ
ಎನಿ ಟೈಮ್ ಅಂತಂದರೆ ಸಂತಿಗೆ ಹೋದರೆ ಅದೇ 3,000 3,500 ಕೊಡ್ತಾರೆ.
ಓ, ಅಂದರೆ ಸರ್ಕಾರ ಯಾವಾಗ ಈ ಸೀಸನ್ ಟೈಮ್ನಾಗ ಮಾರ್ಕೊಂತ ತೊಗೊಂತಾರೆ, ಅದು ಬಿಟ್ಟರೆ ನೀವು ಜನಗಳಲ್ಲಿ ಮಾರ್ಕೊಂತೀರ.
ಹಾಂ, ಸೀಸನ್ ಟೈಮು ಮಾಡ್ತಾರೆ. ಹ್ಞೂ, ಹೌದೌದು.
ಓಕೆ ಅಣ್ಣ, ಓಕೆ ಅಣ್ಣ.
ಹ್ಞೂ, ಜಾಗಲ್ಲು.
ನಿಮ್ಮದೆಲ್ಲ ಇಲ್ಲೇನಾ ಜಾವಗಲ್ಲನಾ? ಓಕೆ ಅಣ್ಣ.
ಆಮೇಲೆ ತರಕಾರಿ ಬೆಳೆ ಅಂದರೆ ಟೊಮೊಟೊ, ಬದನೆ ಗಿಡ ಇವೆಲ್ಲ ಮಾಡ್ತಾರೆ.
ಹಾಂ
ನೀರಾವರಿ ಜಾಸ್ತಿ ಟೊಮಟೆ ಮಳೆ ಬೆಲೆ ಇಲ್ಲ ಅದಕ್ಕೀಗ ಭಾರಿ ಕಮ್ಮಿ.
ಹೌದೌದು, ಅಲ್ಲೆಲ್ಲ ನೋಡಿದೆ ಟೊಮೆಟೊ ಜಾಸ್ತಿ ಹಾಕಿದಾರ. ಹೌದು ಹೌದು, ಈಗ ಕಡಿಮೆ ಇದೆ, 15 20.
ಅದು ಎಲ್ಲ ರೈತರ ಮೇಲೆ ಬರುತ್ತೆ ಈಗ.
ಹೌದು ಹೌದು ಹೌದು.
ಕುಯ್ದೆಲ್ಲ ಮಾಡಿ ರೈತರ ಮೇಲೆ ಬರುತ್ತೆ.
ಹಾಂ ಹೌದು ನೋಡಿ. ಹಾಂ, ಮಳೆಗಾಲದಾಗ ಜಾಸ್ತಿ ಟೊಮೆಟೊ ರೇಟು.
ಟೊಮೊಟೊ
ಹ್ಞೂ
ಮಳೆಗಾಲದಾಗೆಲ್ಲ ಎಲ್ಲ ಒಂದೊಂದು ಕಡೆ ಕಮ್ಮಿ ಮಾಡ್ತಾರೆ, ಎಲ್ಲ ಕಡೆ ಜಾಸ್ತಿ ಮಾಡಿದ್ರೆ ಬರಲ್ಲ ರೈಟು.
ಹಾಂ,
ಎಲ್ಲ ಒಂದೊಂದು ಒಂದೊಂತ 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 ಮಾಡ್ತಾರಲ್ಲ, ಅವಾಗ ರೈಟ್ ಸಿಗುತ್ತೆ.
Okay okay. ನೀವು ಇವೆಲ್ಲ ಬೇಲೂರು ಸಕಲೇಶ್ಪುರ ಕಡೆ ಟೊಮೆಟೊ ಆ ಕಡೆ ಒಯ್ತಾರೇನೋ?
ಹ್ಞೂ, ಆ ಕಡೆ ಹಾಕ್ತಾರೆ ಬೇಲೂರು ಟೊಮಟೆ ಎಲ್ಲ ಹಾಕ್ತಾರೆ.
ಬೆಂಗಳೂರಿಗೆ ಕಳಿಸ್ತಾರೆ ಹಂಗೆ?
ಕೋಸು
ಬೆಂಗಳೂರಿಗೆ ಕಳಿಸಲ್ಲ?
ಬೆಂಗಳೂರು ಎಲ್ಲಿ ಯಾವ ಕಡೆ ಬಂದು ತಾನು ಹೋಗ್ತಾರೆ, ಇವರು ಕಳಿಸ್ತಾರೆ.
ಹಾಂ, ಓಹೋ, ಇವು ಲಾರಿಗಳು ತಗೊಂಡು ಬರ್ತಾರೆ ಅವರೆಲ್ಲ.
ಇವರು ಅವ್ರಿಗೆ ಜನ ಇಲ್ಲಿ ಸಂಪರ್ಕ ಬರ್ತಾರೆ.
ಓಕೆ, ಸರಿ ಅಣ್ಣ.
ಹ್ಞೂ, ಆಯ್ತು.
ನಿಮ್ಮದೆಲ್ಲ ಇಷ್ಟೇನವಲ್ಲ? ಇನ್ನು ಇಲ್ಲೇನಿದೆ?
ನಮ್ಮದು ಆ ಕಡೆ ಬೇರೆ ಕಡೆ ಐತೆ, ಅಲ್ಲಿ ಒಂದು 100 ಎಕರೆ ಐತೆ, ಅದು 100 ಎಕರೆ.
ಬೇರೆ ಬೇರೆ ಕಡೆಯಲ್ಲಿ ಇದೆಯಾ? ಓಕೆ.
ಮಾವು ತೆಂಗು ಎಲ್ಲ ಮಾಡಿದ್ವಿ ಅಲ್ಲಿ.
ಆ ಕಡೆ ಬೇರೆ. ಹ್ಞೂ ಹ್ಞೂ, ಸ್ವಲ್ಪ ನೀರಿನ ವ್ಯವಸ್ಥೆ ಇದೆ ಅಲ್ಲಿ.
ಹ್ಞೂ, ಇದು ಇದು ನೀರಿನ ವ್ಯವಸ್ಥೆ ಇದು ಗುಡ್ಡದ ಪ್ರದೇಶ ಅಲ್ವ ಇದು, ಅದಕ್ಕೆ ಇಲ್ಲಿ ಈ ಥರ ಇಲ್ಲಿ ನೀರಿಲ್ಲ.
ಹೌದು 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 ಹೌದು. ನಾನು ಈ ಕಡೆ ಸ್ವಲ್ಪ ಏನಂದರೆ ಈ ಹಳೆಬೀಡಕ್ಕಿಂತ ಆ ಕಡೆ ಮುಂಚೆ ಸ್ವಲ್ಪ ಮಳೆ, ಆ ಕಡೆ ಬೇಲೂರು ಪಾಲ ಆ ಕಡೆ ಮುಂಚೆ.
ಹ್ಞೂ, ಹಳೆ ಬಿಡಿಂದ ಚಿಕ್ಕ ಎಲ್ಲ ಮಳೆ.
ಹೌದು, ಆ ಕಡೆಯಿಂದ ಯಾವಾಗ ಈ ಕಡೆ ಇದು ಬೇಲೂರು ಸ್ವಲ್ಪ ದಾಟ್ತೀವಿ, ಆವಾಗ ನೀರಿನ ಮಳೆನೇ ಕಡಿಮೆ ಈ ಕಡೆ.
ಹ್ಞೂ, ಮಳೆ ಇಲ್ಲ ಇಲ್ಲಿ.
ಸಕಲೇಶ್ಪುರದಲ್ಲಿ ಮಳೆ ಬಂದು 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 ಅಲ್ಲಿ ಪಾಚಿ ಬಂದ್ಬಿಟ್ಟವು ಅಷ್ಟು.
ಆಚೆ ಮಳೆ ಬಿಡಂಗಿಲ್ಲ ಅಂತ ಅವ್ರು ಕೆಲಸ ಮಾಡೋಕ್ಕೆ ಬಿಡಂಗಿಲ್ವಂತೆ.
ಹೌದೌದು ನೋಡ್ರಿ, ಅಲ್ಲಿಗೆ ಇಲ್ಲಿಗೆ ಎಷ್ಟು ಡಿಫ್ರೆನ್ಸ್ ನೋಡಿ.
ಹ್ಞೂ,
ಹ್ಞೂ, ಓಕೆ ಅಣ್ಣ, thank you ಅಣ್ಣ.
ಆಯ್ತು ಆಯ್ತು.
ಹಾಸನಾಂಬೆ, ಹಾಸನ ಕನ್ನಡ ನಾಡಿನ ದೇವಸ್ಥಾನಗಳಲ್ಲಿ ನಮ್ಮ ಹಾಸನಾಂಬೆ ದೇವಸ್ಥಾನವು ಒಂದು. ಈ ನಾಡಿನ ಈ ನಗರದ ಆರಾಧ್ಯ ದೈವ ಹಾಸನಾಂಬೆ. ಈ ದೇವಸ್ಥಾನದ ಒಂದು ವಿಶೇಷ ಏನು ಗೊತ್ತಾ?
ವರ್ಷ ಪೂರ್ತಿ ಇದು ತೆರೆದಿರುವುದಿಲ್ಲ. ಅಂದರೆ ವರ್ಷಕ್ಕೆ ಒಮ್ಮೆ ದೀಪಾವಳಿ ಸಂದರ್ಭದಲ್ಲಿ ಈ ದೇವಸ್ಥಾನ ಓಪನ್ ಮಾಡಲಾಗುತ್ತಂತೆ. ಅಂದರೆ ದೀಪಾವಳಿ ಸಂದರ್ಭದಲ್ಲಿ ಅವಾಗ ಪೂಜೆ ಮಾಡಿದ ಆಹಾರ ಮತ್ತು ಅಲ್ಲಿ ಇರ್ತಕ್ಕಂಥ ತುಪ್ಪದ ದೀಪ ಒಂದು ವರ್ಷ ಬಿಟ್ಟು ನಂತರ ಆ ದೀಪ ಮತ್ತು ಆ ತಾಜಾತನದ ಹೂಗಳು ಹಾಗೇ ಇರ್ತವಂತ. ಈ ದೇವಸ್ಥಾನವು ಹಾಸನದ ಮಧ್ಯಭಾಗದಲ್ಲಿದ್ದು ಪ್ರತಿ ವರ್ಷ ದೀಪಾವಳಿದಂದು ನಮಗೆ ದರ್ಶನ ಭಾಗ್ಯ ಸಿಗುತ್ತಾ. ಬನ್ನಿ, ಅಂದರೆ ಈ ನಮಗೆ ಎಲ್ಲ ಒಳಗಡೆ ಬಿಡಲ್ಲ, ಈಗೆಲ್ಲ ಓಪನ್ ಇರೋದಿಲ್ಲಲ್ಲ, ಅಂದರೆ ದೂರದಿಂದನೇ ನಾವು ನೋಡಿಕೊಂಡು ಆಶೀರ್ವಾದವನ್ನು ಪಡೆದುಕೊಂಡು ಹೋಗೋಣ. ಬೇಲೂರು ಹಾಸನ ಜಿಲ್ಲೆಯ ಪ್ರಮುಖ ತಾಲೂಕುಗಳಲ್ಲಿ ಬೇಲೂರು ತಾಲೂಕು ಒಂದು. ಈ ಬೇಲೂರಿಗೆ ವೇಲಾಪುರಿ, ವೇಲೂರು, ಬೇಲಾಪುರ ಎಂದು ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಭಾಗದಲ್ಲಿ ಮಳೆ ಹೆಚ್ಚು ಆಗೋದ್ರಿಂದ ನೋಡಿ, ಎಲ್ಲ ಆಡಳಿತ ಕಚೇರಿ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಅಲ್ಲಿ ಕಾಣ್ತಕ್ಕಂಥದ್ದು ಪೊಲೀಸ್ ಸ್ಟೇಷನ್ ಸಹ ಹಂಚಿನಿಂದ ನಿರ್ಮಾಣ ಮಾಡಿದ್ದಾರೆ. ಹಾಸನ ಜಿಲ್ಲೆಯ ಇತಿಹಾಸ ಘಟನಾತ್ಮಕವಾಗಿ ಶ್ರೀಮಂತ ಇತಿಹಾಸವನ್ನು ಹೊಂದಿರುವ ಹಾಸನ ಜಿಲ್ಲೆಯು 11ನೇ ಶತಮಾನದಿಂದ ಹಾಸನ ಜಿಲ್ಲೆಯು ಹೊಯ್ಸಳರ ಆಡಳಿತದ ಭಾಗವಾಯಿತು. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಬೇಲೂರು, ಹಳೆಬೀಡು, ಶ್ರವಣ ಬೆಳಗೊಳದಲ್ಲಿ ಅವರ ಸ್ಮಾರಕದ ಸೂಕ್ಷ್ಮ ಕಲೆಗಳ ಇದರಿಂದ ನಾವು ಹೊಯ್ಸಳರು ಆಡಳಿತವು ಸಂಪೂರ್ಣವಾಗಿ ಹಾಸನವು ಒಳಪಟ್ಟಿತ್ತು. ಇಲ್ಲಿ ನಮ್ಮ ಹಳೆಬೀಡು ಹೊಯ್ಸಳರ ಆರಂಭಿಕ ರಾಜಧಾನಿಯಾಗಿತ್ತು. ನಂತರ 14ನೇ ಶತಮಾನದಲ್ಲಿ ದೆಹಲಿ ಸುಲ್ತಾನರ ಆಕ್ರಮಣದ ನಂತರ ಹೊಯ್ಸಳರು ಸಾಮ್ರಾಜ್ಯ ದುರ್ಬಲಗೊಳ್ಳಿತು. ಮುಂದೆ ವಿಜಯನಗರ ಸಾಮ್ರಾಜ್ಯದ ಭಾಗವಾಯಿತು. ಇದು ಹಾಸನ ಜಿಲ್ಲೆಯ ಚಿಕ್ಕ ಇತಿಹಾಸ.
ಇಂಥ ನಿಸರ್ಗದಲ್ಲಿ ಒಂದು ವಿಶೇಷವಾದ ದೇವಸ್ಥಾನವನ್ನು ನಿಮಗೆ ತೋರಿಸ್ತೀನಿ. ಅದು 200 ವರ್ಷಗಳ ಹಿಂದೆ ಈ ದೇವಸ್ಥಾನವು ಆರಂಭವಾಯಿತಂತೆ. ಶಕ್ತಿ ದೇವತೆಗಳಲ್ಲಿ ಪ್ರಮುಖವಾದ ಹಾಸನ ಜಿಲ್ಲೆಯ ಸಾಲಗಾಮೆ ಬಿಕನಹಳ್ಳಿ ಗ್ರಾಮದಲ್ಲಿ ಬರುವ ಚೌಡೇಶ್ವರಿ ಅಥವಾ ಪುರದಮ್ಮ ದೇವಸ್ಥಾನವು. ಈ ಆದಿಶಕ್ತಿ ದೇವಿಗೆ ನಾವು ಆಡಾಗಲಿ, ಮೇಕೆ ಆಗಲಿ ಮತ್ತು ಕೋಣಗಳ ಬಲಿ ಕೊಡಲ್ಲ. ಭಕ್ತಾದಿಗಳು ತಮ್ಮ ಹರಕೆಯನ್ನು ಈಡೇರಿಸಿಕೊಳ್ಳಲು ಹಂದಿಯನ್ನು ಬಲಿ ಕೊಡ್ತಾರಂತ. ಇದು ಬರ್ತಕ್ಕಂಥ ನಿಸರ್ಗದ ಮಡಿಲಲ್ಲಿರುವ, ಅಂದರೆ ಸುತ್ತಮುತ್ತಲಿನ ಊರಿನವರು ಅನೇಕರು ಇಲ್ಲಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಬನ್ನಿ, ನಾವು ಅದರ ಒಂದ್ಸಲ ನೋಡ್ಕೊಂಡು ಬರೋಣ. ಹಾಸನ ಜಿಲ್ಲೆಯಿಂದ ಪುರದಮ್ಮ ದೇವಸ್ಥಾನಕ್ಕೆ ಬಸ್ಸುಗಳು ಸಹ ಇದಾವೆ. ನೀವು ಯಾರಾದರೂ ಬಂದರೆ ಈ ಬಸ್ಸುಗಳನ್ನು ಬಳಸಿಕೊಳ್ಳಿ. ಮತ್ತು ಈ ದೇವಸ್ಥಾನ ನೋಡಿ, ಇದೆ ಪುರದಮ್ಮ ದೇವಸ್ಥಾನ. ಅಲ್ಲಿ ಹಂದಿ ಕಡಿತಕ್ಕಂಥ ಜಾಗವನ್ನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಈ ಜಾಗದಲ್ಲಿ ಬಲಿ ಕೊಡ್ತಾರಂತ ನೋಡಿ, ವರಾಹ ಅಥವಾ ಹಂದಿಯನ್ನು. ಭಕ್ತಾದಿಗಳು ಈ ಪುರದೇವಿಗೆ ಹರಕೆಯನ್ನು ಈಡೇರಿಸಿಕೊಳ್ಳಲು ಈ ಜಾಗವನ್ನು ಬಳಸಿಕೊಳ್ತಾರಂತೆ. ಈ ದೇವಸ್ಥಾನವು ಧಾರ್ಮಿಕ ದತ್ತಿ ಇಲಾಖೆ ಒಳಪಡುತ್ತಾ. ಈ ದೇವಿಗೆ ಏನಪ್ಪ ಅಂದರೆ ಯಾವುದೇ ಅಲಂಕಾರ ಪ್ರಿಯ ಅಲ್ಲದ ದೇವಿ. ಅಂದರೆ ತಾಳಿ ಮಾತ್ರ ಇರತಕ್ಕಂಥ ಈ ದೇವಸ್ಥಾನವು ಯಾವುದೇ ರೀತಿಯಿಂದ ಅಲಂಕಾರಕ್ಕೆ ಒಳಪಡುತ್ತಿಲ್ಲ. ಹಾಸನ ಜಿಲ್ಲೆಯ ಸಾರಿಗೆ. ಹಾಸನ ಜಿಲ್ಲೆಯ RTO register ಸಂಖ್ಯೆ 13, RTO register ಸಂಖ್ಯೆ 46 ಸಕಲೇಶ್ಪುರ, RTO register ಸಂಖ್ಯೆ 77 ಹೊಳೆ ನರಸೀಪುರ. ನೈಋತ್ಯ ರೈಲ್ವೆ ವಲಯಕ್ಕೆ ಒಳಪಡುವ ಈ ಜಿಲ್ಲೆಯು, ಈ ಜಿಲ್ಲೆಗೆ ಹತ್ತಿರದಲ್ಲಿರುವ ವಿಮಾನ ನಿಲ್ದಾಣವೆಂದರೆ ಅದು ಮೈಸೂರು ವಿಮಾನ ನಿಲ್ದಾಣ. ಈ ಜಿಲ್ಲೆಗೆ ವಿಮಾನ ನಿಲ್ದಾಣವು ಸ್ಥಾಪಿಸಬೇಕೆಂದು ಅನೇಕ ದಿನಗಳ ಬೇಡಿಕೆಯಾಗಿದೆ. ಆದರೆ ಉಡಾನ್ ಗ್ರೀನ್ಫೀಲ್ಡ್ ಯೋಜನೆ ಅಡಿಯಲ್ಲಿ ವಿಮಾನ ನಿಲ್ದಾಣ ಸ್ಥಾಪಿಸಬೇಕೆಂದು ಅನುಮೋದನೆ ದೊರೆತಿದೆ. NH 69 Chittoor ಮತ್ತು ಹೊನ್ನಾವರಕ್ಕೆ ಸಂಪರ್ಕ ಕಲ್ಪಿಸುತ್ತದೆ ಹಾಗೂ NH 73 Tumakuru Mangaluru, NH 75 Mangaluru Bengaluru. ಆ ಎಲ್ಲ NH ರಸ್ತೆಗಳು ನಮ್ಮ ಹಾಸನದ ಮೇಲೆ ಹಾದು ಹೋಗುತ್ತವೆ. ಇದು ಹಾಸನ ಜಿಲ್ಲೆಯ ಸಾರಿಗೆ. ಹಳೆಬೀಡು ಹೊಯ್ಸಳೇಶ್ವರ.
ಬಳಪದ ಕಲ್ಲಿನಿಂದ ನಿರ್ಮಿತವಾದ ಹಳೆಬೀಡು ಹೊಯ್ಸಳೇಶ್ವರ ದೇವಸ್ಥಾನವು ಬೇಲೂರಿನಿಂದ ಕೇವಲ 15 ಕಿಲೋಮೀಟರ್ ಅಂತರದಲ್ಲಿದೆ. ಹಿಂದೆ ಹಳೆಬೀಡನ್ನು ದ್ವಾರಸಮುದ್ರವೆಂದು ಕರೆಯಲಾಗುತ್ತಿತ್ತು. ಇದು 12ನೇ ಶತಮಾನದ ಹಿಂದೂ ದೇವಾಲಯವಾಗಿದ್ದು, ಇದರ ನಿರ್ಮಾತೃ ವಿಷ್ಣುವರ್ಧನ ದಂಡನಾಯಕನಾದ ಕೇತಮಲ್ಲ 1121ರಲ್ಲಿ ಕಟ್ಟಿಸಿದನು. ಇದರ ಶೈಲಿಯು ದ್ರಾವಿಡ ಮತ್ತು ಆರ್ಯ ಶೈಲಿಯಲ್ಲಿದೆ. ಈ ಶೈಲಿಯನ್ನು ವೇಸರ ಶೈಲಿ ಎಂದಲೂ ಕರೆಯಲಾಗುತ್ತದೆ. ಹೊಯ್ಸಳರ ಎಲ್ಲ ದೇವಸ್ಥಾನಗಳು ನಕ್ಷತ್ರಾಕಾರದ ಜಗತಿಯನ್ನು ಹೊಂದಿವೆ. ಈ ದೇವಸ್ಥಾನವು ನಮಗೆ ಹಳೆಬೀಡಿನ ಅಂದರೆ ಬಸ್ ಸ್ಟ್ಯಾಂಡಿಂದ ನಮಗೆ 300 ಮೀಟರ್ ದೂರದಲ್ಲಿ ನಮಗೆ ಇಂಥ ಸುಂದರವಾದ ಹೊಯ್ಸಳೇಶ್ವರ ದೇವಸ್ಥಾನವು ನಮಗೆ ದೊರಕುತ್ತದೆ.
ಹಾಸನ ಜಿಲ್ಲೆಯ ಭೌಗೋಳಿಕತೆ. ಕರ್ನಾಟಕದ ನೈಋತ್ಯ ಭಾಗಕ್ಕೆ ಇರುವ ಜಿಲ್ಲೆ ಹಾಸನ. ವಾರ್ಷಿಕವಾಗಿ ಸರಾಸರಿ 1031 ಮಿಲಿಮೀಟರ್ ಮಳೆಯಾಗುತ್ತದೆ. ಸವನ್ನ ಹವಾಮಾನವನ್ನು ಹೊಂದಿರುವ, ಅಂದರೆ ತೇವ ಮತ್ತು ಶುಷ್ಕ ಎಂದರ್ಥ. ಸವನ್ನ ಎಂದರೆ ಒರಟಾದ ಹುಲ್ಲಿನ ಪ್ರದೇಶ.
ಈ ಜಿಲ್ಲೆಯು ಉತ್ತರಕ್ಕೆ ಹೋದಂತೆಲ್ಲ ನಮಗೆ ಚಿಕ್ಕಮಗಳೂರು, ದಕ್ಷಿಣಕ್ಕೆ ಮೈಸೂರು, ಪೂರ್ವಕ್ಕೆ ತುಮಕೂರು, ಪಶ್ಚಿಮಕ್ಕೆ ದಕ್ಷಿಣ ಕನ್ನಡ, ಹಾಗೆ ನೈಋತ್ಯಕ್ಕೆ ಕೊಡಗು, ಆಗ್ನೇಯಕ್ಕೆ ಮಂಡ್ಯ ಜಿಲ್ಲೆ ಗಡಿ ಪ್ರದೇಶವನ್ನು ಹಂಚಿಕೊಂಡಿದೆ. ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಕೊಡುಗೆ ನೀಡಿದ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಊರು. ಆರ್.ಕೆ. ನಾರಾಯಣ ಅವರು ಮಾಲ್ಗುಡಿ ಪರಿಚಯಿಸೋಕೆ ಮುಂಚಿತವಾಗಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಈ ಊರನ್ನು ಪರಿಚಯಿಸಿದ್ದರು. ಸೀತತನಯ ಕಾವ್ಯದ ಮೂಲಕ ತನ್ನ ಅನೇಕ ಕೃತಿಗಳನ್ನು ನೀಡಿ ಕನ್ನಡ ಸಾಹಿತ್ಯಕ್ಕೆ ತಮ್ಮ ಅಮೋಘ ಕೊಡುಗೆಯನ್ನು ನೀಡಿದ ಕನ್ನಡ ಕವಿಗಳಲ್ಲಿ ಒಬ್ಬರು. ಕರ್ನಾಟಕ ಏಕೀಕರಣಕ್ಕೆ ಶ್ರಮಿಸಿದ ಜೀವಿ, ಗ್ರಾಮೋದ್ಧಾರ, ಹರಿಜನೋದ್ಧಾರಕ್ಕಾಗಿ ತನ್ನದೇ ಕೊಡುಗೆ ನೀಡಿದ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಹುಟ್ಟಿ ಬೆಳೆದ ಊರು. ಹಾಗಾದರೆ ಬನ್ನಿ, ಅವರು ಹುಟ್ಟಿ ಬೆಳೆದಂತ ಮನೆಯನ್ನು ಈಗ ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಅಂದರೆ ಅವರೆಲ್ಲ ಇಲ್ಲೇ ಹುಟ್ಟಿ ಅವ್ರ ಫ್ಯಾಮಿಲಿ ಅವ್ರು ಈಗ ಯಾರಿಲ್ಲ ಅಣ್ಣ ಇವಾಗ?
ಇದ್ದಾರೆ.
ಹಾಂ.
ಮಗ ಇದ್ದಾರೆ, ಇಲ್ಲಿಲ್ಲ, ಹೊರಗಡೆ ಇದ್ದಾರೆ ಅವರು.
ಓಹೋ ಹೋ, ಹಾಗಾದರೆ ಇದೇ ಮನೆ ಅಂತಾರೆ ಅವರೆಲ್ಲ ಇದ್ದಿದ್ದು. ಓಹೋ, ಸ್ವಲ್ಪ ಇವಾಗ ಅವರಿಲ್ಲಂತೆ. ಈ ಮನೆಯನ್ನು ಮಾರಿ ಬೇರೆ ಕಡೆ ಸೆಟ್ಲಾಗಿದ್ದಾರಂತೆ. ಬಟ್ ಇವಾಗ ಬೇರೆಯವರು ಅಂದರೆ ಈ ದೇವಸ್ಥಾನದ ಭಟ್ರು ಇರ್ತಕ್ಕಂಥ ಮನೆಯಾಗಿದೆ. ಅವಾಗೆಲ್ಲ ಇವರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಇಲ್ಲೇ ಹುಟ್ಟಿ ಬೆಳೆದಂಥ ಈ ಮನೆಯು ಗೊರೂರಿನಲ್ಲಿ ಏನೆಂದರೆ ನಮಗೆ ಬಸ್ ಸ್ಟ್ಯಾಂಡಿಂದ ಒಂದು 400 ಅಥವಾ 500 ಮೀಟ್ರಲ್ಲಿ ಈ ಮನೆ ನಮಗೆ ಸಿಗುತ್ತಾ. ಇದು ಗೊರೂರು ರಾಮಸ್ವಾಮಿ ಅಯ್ಯಂಗಾರವರ ಮನೆ. ಗೊರೂರು.
ಜನಸಂಖ್ಯೆ, ಶಿಕ್ಷಣ ಮತ್ತು ಸಾಕ್ಷರತೆ. ಇಲ್ಲಿರುವ ಜನಸಂಖ್ಯೆಯು 17,76,421. ಇಲ್ಲಿನ ಶಿಕ್ಷಣ ಸಂಸ್ಥೆಗಳಾದ Hasanamba dental college, Malnad college of engineering, Rajiv institute of technology, Krishna ಕಾನೂನು ಕಾಲೇಜ್, ಸೇಂಟ್ ಜೋಸೆಫ್ ಕಾಲೇಜ್ ಹಾಗೂ ಅರಕಲಗೂಡು ವರದರಾಜುಲು ಶಾಂತಮ್ಮ ಮಹಿಳಾ ಕಾಲೇಜ್. ಇಲ್ಲಿನ ಸಾಕ್ಷರತೆ ಪ್ರಮಾಣವು 79. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯಗೊಳಿಸೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.